Hello, hi viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಡಯಟ್ ರೆಸಿಪಿನ ನಾನು ಶುರು ಮಾಡ್ತಾ ಇದ್ದೀನಿ. ಇದು ಪೀನಟ್ ಚಟ್ನಿ, ಅಂದರೆ ಶೇಂಗಾ ಚಟ್ನಿ ಸಿಂಪಲ್ಲಾಗಿ ಮಾಡ್ತಾ ಇರೋದು. ಸ್ವಲ್ಪ ಶೇಂಗಾನ ಹುರಿದಿದ್ದೀನಿ, ಅದ್ರ ಜೊತೆಗೆ ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಎರಡೆರಡು ಹಸೆ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ಚೂರೇ ಚೂರು ಶುಂಠಿ ಹಾಕ್ಬೋದು. ನಿಮ್ಗೆ ಇಷ್ಟ ಇದ್ದರೆ ಸಕ್ಕರೆ ಕೂಡ ಒಂದು ಅರ್ಧ ಟೀ ಸ್ಪೂನಷ್ಟು ಇದಕ್ಕೆ ಹಾಕ್ಬೋದು. ಏನಕ್ಕೆ ಅಂದರೆ ಹುಣಸೆಹಣ್ಣು ಹಾಕಿರ್ತೀವಲ್ವ, ಅದಕ್ಕೋಸ್ಕರನೇ. ನಿಮಗೆ ಇಷ್ಟ ಇದ್ದರೆ ಇದ್ರ ಜೊತೆಗೆ ಹುರ್ಗಡ್ಲೆ ಇಲ್ಲ ಕಾಯಿ ತುರಿ ಕೂಡ ಸೇರಿಸ್ಬೋದು. ನಾನು ಬರೀ ಪೀನಟ್ ಶೇಂಗಾ ಚಟ್ನಿನ ದೋಸೆಗೆ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ದೋಸೆ ಮಾಡ್ತಾ ಇರೋದು ಮಿಕ್ಸ್ ಆಟಾಯಿಂದ. ಕಡಲೆ ಹಿಟ್ಟು, ಇದು ಚಿರೋಟಿ ರವೆ, ಇದು ರಾಗಿ ಹಿಟ್ಟು, ಇದು ಕಡಲೆ ಹಿಟ್ಟು, ಜೀರಿಗೆ ಮತ್ತು ಉಪ್ಪು, ಅರಿಶಿನ. ಇಷ್ಟು ನಾನು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಚಿರೋಟಿ ರವೆ, ರಾಗಿ ಹಿಟ್ಟು, ಕಡಲೆ ಹಿಟ್ಟು, ಜೀರಿಗೆ, ಉಪ್ಪು, ಅರಿಶಿನ. ಇಷ್ಟು ಮಾತ್ರ ನಮಗೆ ದೋಸೆಗೆ ಇನ್ಸ್ಟಂಟ್ ದೋಸೆ ಇದು ತುಂಬ ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗಿರುತ್ತೆ. ಮತ್ತು ಕಡಲೆ ಹಿಟ್ಟು, ರಾಗಿ ಹಿಟ್ಟು ಎಲ್ಲ ಇದು ಮಿಲೆಟ್ಸ್ ಆಟ ಅಲ್ವಾ. ಆಮೇಲೆ ಚಿರೋಟಿ ರವೆನೂ ಸ್ವಲ್ಪ ಹಾಕ್ತಾ ಇದ್ದೀನಿ. ಆಮೇಲೆ ಅರಿಶಿನ, ಉಪ್ಪು, ಜೀರಿಗೆ. ನಿಮ್ಗೆ ಇಷ್ಟ ಇದ್ದರೆ ಕ್ಯಾರೆಟ್ ತುರಿ ಮತ್ತು ಇಲ್ಲ ಮೆಂತ್ಯ ಸೊಪ್ಪು ಕೂಡ ಹಾಕ್ಬೋದು. ಕ್ಯಾರೆಟ್ ತುರಿ, ಮೆಂತ್ಯ ಸೊಪ್ಪು ಹಾಕೋದ್ರಿಂದನೂ ನಮ್ಮ ಡೈಜೆಷನ್ ಚೆನ್ನಾಗಿರುತ್ತೆ ಮತ್ತು ಹೊಟ್ಟೆ ಅಂದರೆ ನಮ್ಮ ಹೊಟ್ಟೆ ತುಂಬ ತುಂಬುತ್ತೆ ಅಂತಲೇ ಹೇಳ್ಬೋದು. ವೆಜಿಟೇಬಲ್ಲು ಮತ್ತು ಈ ಥರ ಲೀಫಿ ವೆಜಿಟೇಬಲ್ಸು, ಸೊಪ್ಪು ಎಲ್ಲ ಹಾಕಿದಾಗ. ಇವಾಗ ನಾನು ನೀರು ಹಾಕಿ, ಮೊಸರೇನು ಹಾಕಿಲ್ಲ. ನಿಮ್ಗೆ ಇಷ್ಟ ಇದ್ದರೆ 2 ಸ್ಪೂನ್ ಮೊಸರು ಹಾಕ್ಬೋದು. ಬರೀ ನೀರು ಮಾತ್ರ ಹಾಕಿಬಿಟ್ಟು ಕನ್ಸಿಸ್ಟೆನ್ಸಿ ನಾವು ಹೇಗೆ ಅಕ್ಕಿ ಹಿಟ್ಟಿನ ದೋಸೆ ಮಾಡ್ತೀವಲ್ಲ ಅದೇ ಥರ ದೋಸೆ ಹಿಟ್ಟಿನ ಒಂದು ಹದದಲ್ಲಿ ಅದನ್ನು ನಾವು ನೀರು ಹಾಕಿ ಬೆರೆಸ್ಕೊಂಡು ನೋಡಿ ಈ ಥರ ಬೆರೆಸಿಟ್ಟಿದ್ದೀನಿ. ತುಂಬ ಒಳ್ಳೆಯದು, ಡಯಟ್ ಮಾಡೋರಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ ಅಂತಲೇ ಹೇಳ್ತೀನಿ. ರಾಗಿ ಹಿಟ್ಟು ಒಳ್ಳೆಯದು, ತಂಪು. ಅದ್ರ ಜೊತೆಗೆ ಕಡಲೆ ಹಿಟ್ಟು ಸ್ವಲ್ಪ ಹಾಕಿರ್ತೀವಿ, ಚಿರೋಟಿ ರವೆ ಒಂದು 4 ಸ್ಪೂನ್ ಹಾಕಿದ್ದೀವಿ. ನೀವು ಇದನ್ನು ಖಂಡಿತವಾಗ್ಲೂ ಒಂದು ಸಾರಿ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಹುಳಿ ಬರಬೇಕಾಗಿಲ್ಲ, ಇನ್ಸ್ಟಂಟಾಗಿ ಇಮ್ಮಿಡಿಯೇಟಾಗಿ ನೀವು ಅದನ್ನು ನೀರು ಹಾಕಿ ಬೆರೆಸಿದ ತಕ್ಷಣವೇ ಮಾಡಿದ್ರೆ ನೋಡಿ, ನಾವೇನು ಗ್ರೀಸ್ ಕೂಡ ಮಾಡಬೇಕಾಗಿಲ್ಲ, ದೋಸೆ ಹಾಗೇ ಫಟಾಫಟ್ ಅಂತ ಬರ್ತಾ ಇರುತ್ತೆ. ಇದಕ್ಕೆ ನಿಮಗೆ ಮಕ್ಕಳಿಗೆ ಏನಾದರೂ ಕೊಡಬೇಕು ಅಂದರೆ ಬೆಣ್ಣೆ, ತುಪ್ಪ ಧಾರಾಳವಾಗಿ ಹಾಕ್ಕೊಡ್ಬೋದು. ಮತ್ತು ಡಯಟ್ ಮಾಡೋರಾದರೆ ಸ್ವಲ್ಪನೇ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ರೆ ನಮ್ಮ ಡಯಟ್ಗೆ ಏನೂ ಇದು ಆಗಲ್ಲ ಅಂತಲೇ ಹೇಳ್ತೀನಿ. ತುಪ್ಪ ಅರ್ಧ ಟೀ ಸ್ಪೂನ್ ಆದರೂ ಡೈಲಿ ನಾವು ತಿನ್ನಬೇಕು, ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ನೋಡಿ ಎಷ್ಟು ಫಟಾಫಟ್ ಅಂತ ದೋಸೆ ಬರ್ತಾ ಇದೆ ಅಂದರೆ, ಈ ಅಕ್ಕಿ ದೋಸೆ ರುಬ್ಬಿ ಮಾಡ್ತೀವಲ್ಲ ಉದ್ದಿನಬೇಳೆ ಎಲ್ಲ ಸೇಮ್ ಅದೇ ಥರನೇ ಬರ್ತಾ ಇದೆ. ನಾನು ಇನ್ಸ್ಟಂಟಾಗಿ ಎಲ್ಲ ಕಲಸಿದ್ದೀನಿ. ನೋಡಿ ನಿಮ್ಮ ಮುಂದೆನೇ ನಾನು ಇವಾಗ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಆಗಿರುತ್ತೆ, ತುಂಬ ಹೆಲ್ದಿ ಆಗಿರುತ್ತೆ ಕೂಡ. ಮತ್ತು ಆಫೀಸ್ ಬ್ರೇಕ್ಫಾಸ್ಟ್ಗೆ, ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ಗೆ, ಸಾಯಂಕಾಲ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಕೂಡ ಈ ದೋಸೆನ ಫಟಾಫಟ ಅಂತ ಮಾಡ್ಕೊಳ್ಬೋದು. ಫ್ರೆಂಡ್ಸ್ ಯಾರಾದರೂ ಮನೆಗೆ ಬಂದರೂ ಕೂಡ ಅವ್ರಿಗೆ ಕೂಡ ಈ ಇನ್ಸ್ಟಂಟ್ ದೋಸೆನ ಮಾಡೋದ್ರಿಂದ ಹೆಲ್ತ್ಗೂ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ.
ಇದು ನಾನು ಡಯಟ್ ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ಡೈಲಿ ಡಯಟ್ ಒಂದು ರೆಸಿಪೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಈಗ ಕಲಸಿರೋ ಒಂದು ಕ್ವಾಂಟಿಟಿ ಏನಿದೆಯಲ್ಲ ಅದು ಒಂದು 4ರಿಂದ 5 ದೋಸೆ ಆಗುತ್ತೆ. ಮೀಡಿಯಮ್ ಆಗಿ ಈ ತವಾನಲ್ಲಿ ಒಂದು 4ರಿಂದ 5 ದೋಸೆ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ನೋಡಿ, ಜೇನು ಗೂಡು ಥರ ಈ ಥರ ಬಂದಿದೆ ನೋಡಿ. ಅದ್ರ ಜೊತೆಗೆ ಪೀನಟ್ ಚಟ್ನಿ ಕೂಡ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಸೌತೆಕಾಯಿ ಕೂಡ ನೀವು ಇದ್ರ ಜೊತೆ ತೊಗೋಬಹುದು. ಇಲ್ಲ ಏನಾದರೂ ಸ್ಪ್ರೌಟ್ಸು ಇಲ್ಲ ಬೇಯಿಸಿರೋ ಒಂದು ಸ್ಪ್ರೌಟ್ಸ್ಗಳ್ನ ಕೂಡ ನೀವು ತೊಗೊಳ್ಬೋದು. ನನಗೆ ಇಷ್ಟು ಸಾಕಾಗುತ್ತೆ ಬ್ರೇಕ್ಫಾಸ್ಟ್ಗೆ. ನೋಡಿ ಎಷ್ಟು ಮೃದುವಾಗಿ ಸಾಫ್ಟಾಗಿದೆ. ಸ್ವಲ್ಪ ತುಪ್ಪ ಹಾಕಿದ್ದೀನಲ್ವ, ಆ ಥರ ಕಾಣಿಸ್ತಾ ಇದೆ ಅಷ್ಟೇ. ತುಂಬ ಯಮ್ಮಿ ಆಗಿತ್ತು ಇವತ್ತಿನ breakfast, healthy diet breakfast ಅಂತಲೇ ಹೇಳ್ಬೋದು. weight loss ಮಾಡೋದಕ್ಕೆ ಅಂತಲೇ ನಾನು ಈ ಬ್ರೇಕ್ಫಾಸ್ಟ್ಗಳ್ನ ಮತ್ತು ಒಂದು ಒಳ್ಳೆ ಗುಡ್ ಹೆಲ್ದಿ ರೆಸಿಪಿಗಳ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಪ್ಲೀಸ್ ಎಲ್ಲರೂ ವಾಚ್ ಮಾಡಿ, ಸ್ಕಿಪ್ ಮಾಡಬೇಡಿ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಅದು ತಿಂದಾದಮೇಲೆ ನಾನಿವಾಗ ಒಂದು ಗ್ರೀನ್ ಟೀ ತಗೊಳ್ತಾ ಇದ್ದೀನಿ. ಬೆಳಗ್ಗೆ ನಾನು ಬರೀ ಬಿಸಿನೀರು ಕುಡಿದಿದ್ದೆ, ಸ್ವಲ್ಪ ಸ್ವಲ್ಪ ಅರ್ಧ ಲೋಟದಷ್ಟು ಬೆಳಗ್ಗೆ ನಾನು ಬ್ರೂ ಕಾಫಿ ಕುಡಿದಿದ್ದೆ, ತುಂಬ ಕೋಲ್ಡ್ ಆಗಿತ್ತು ಅದಕ್ಕೇ. ಇವಾಗ ದೋಸೆ ಎಲ್ಲ ತಿಂದು ಅರ್ಧ ಗಂಟೆ ಆದಮೇಲೆ ಗ್ರೀನ್ ಟೀ ಒಂದು ಗ್ಲಾಸ್ ಬಿಸಿನೀರಿಗೆ ಏನದು ಟೀ ಬ್ಯಾಗ್ ಬರುತ್ತೆ, ತುಳಸಿ ಗ್ರೀನ್ ಟೀ ಟೀ ಬ್ಯಾಗ್ ಇದೆ, ಅದನ್ನು ಡಿಪ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಟೀ ಸ್ಪೂನಷ್ಟು ಜೇನುತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ನೀರು ಬಿಸಿಯಾಗಿದ್ದಾಗಲೇ ನಾವು ಸ್ವಲ್ಪ ಸ್ವಲ್ಪ ಸಿಪ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಮತ್ತು ಏನೇ ಒಂದು ಆಯಿಲ್ ಇರಲಿ, ಆಮೇಲೆ ಡಿಟಾಕ್ಸ್ ಡ್ರಿಂಕ್ ಕೂಡ ಅಂತಲೂ ಹೇಳ್ಬೋದು, ಎಲ್ಲ ಕ್ಲಿಯರ್ ಆಗುತ್ತೆ. ಕೊಲೆಸ್ಟ್ರಾಲ್ ಇರ್ಬೋದು, ಆಯಿಲ್ ಇರ್ಬೋದು, ಸೊ ಬೇಡದೇ ಇರೋ ಒಂದು ಏನೇ ಇದು ನಮ್ಮ ಬಾಡಿನಲ್ಲಿದ್ರೂ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ತೀನಿ. ನನಗೆ ಗ್ರೀನ್ ಟೀ ತುಂಬಾ ಇಷ್ಟ ಆಗುತ್ತೆ. ಡಯಟ್ ಮಾಡೋ ಟೈಮಲ್ಲಿ ಗ್ರೀನ್ ಟೀ ನಾನು ತುಂಬ ಜಾಸ್ತಿ ಕುಡಿತೀನಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಇದು ಎಷ್ಟು ಕುಡಿದ್ರೂ ನಮಗೇನು ಹೆಲ್ತ್ಗೇನು ಇದು ಆಗಲ್ಲ. ಹಾಗಂತ ತುಂಬ ಜಾಸ್ತಿನೇ ಕುಡಿಬಾರ್ದು ಅಂತ ಹೇಳ್ತೀನಿ. ದಿನಕ್ಕೆ 2 ಟೈಮ್ ಆದರೂ ಕುಡಿದ್ರೆ ಪರವಾಗಿಲ್ಲ. ಇವಾಗ ನಾನು ಮಿಲ್ಕ್ ಟೀನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ಬಿಟ್ಟಿದ್ದೀನಿ. ಯಾವಾಗ ಒಂದು ಸಾರಿ, ವೀಕ್ಲಿ 2 ಸಾರಿ ಇಲ್ಲ 3 ಸಾರಿ ಕುಡಿಬೇಕು, ಟೀ ಕುಡಿಬೇಕು. ಮಿಲ್ಕ್ ಟೀ ಇಲ್ಲ ಕಾಫಿ ಅಂದರೆ ಲೈಕ್ ಫಿಲ್ಟರ್ ಕಾಫಿ ಅರ್ಧ ಟೀ ಕಪ್ಪು, ಸಣ್ಣ ಕಪ್ಪು ಅಷ್ಟೇನಲ್ಲಿ, ಸಣ್ಣ ಕಪ್ಪಲ್ಲಿ ಅರ್ಧ ಆ ಥರ ಕುಡಿಯೋದು. ಅಂದರೆ ನಮ್ಮ ಮನಸ್ಸಲ್ಲಿರೋ ಒಂದು ಏನಾದರೂ ಆ ಥರ ಆಸೆ ಇದ್ರೂ ಅದನ್ನು ಕೂಡ ಇದು ಆಗುತ್ತೆ, ಸ್ಯಾಟಿಸ್ಫೈ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಡಯಟ್ಗೂ ಏನೂ ಮೋಸ ಆಗಲ್ಲ ಅಂತ. ಸೊ ಒಂದೇ ಸರ್ತಿ ನಮಗೆ ಡಯಟ್ನ ಮಾಡೋದಕ್ಕೆ ಕಷ್ಟ ಆದ್ರೂ ಈ ಥರ ನಾವು ಹೆಲ್ದಿಯಾಗಿರೋ ರೆಸಿಪಿಗಳ್ನ ಎಲ್ಲ ಮಾಡಿಕೊಂಡು ತಿನ್ನೋದ್ರಿಂದ ಏನೇ ಒಂದು ಸ್ವೀಟು ತಿನ್ಬೇಕು ಅನಿಸೋದು ಅದೆಲ್ಲನೂ ನಮಗೆ ಅನಿಸೋದಿಲ್ಲ. ಆಮೇಲಿಂದ ಬರ್ತಾ ಬರ್ತಾ ಅದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ತೀನಿ.
ಇವಾಗ ಇಲ್ಲಿ ಅಡುಗೆಗೆ ಇಡ್ತಾ ಇದ್ದೀನಿ. ಅಡುಗೆಗೆ ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಸ್ವಲ್ಪ ತೊಗರಿಬೇಳೆ, ಒಂದು ಸಣ್ಣ ಕಪ್ಪಲ್ಲಿ ತೊಗರಿಬೇಳೆ ಬೇಯಿಸ್ತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಒಂದು ತಿಳಿ ಸಾರು, ಬಸ್ಸಾರು ಅಂತಲೇ ಹೇಳ್ತೀನಿ. ಇದು ಉಪ್ಸಾರು ಏನೋ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಈ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಈ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. 2 ಸಾರಿ ಉಪ್ಪು ನೀರಲ್ಲಿ ವಾಶ್ ಮಾಡಿದ್ದೀನಿ. ಇವಾಗ ಇಟ್ಟಿದ್ದೀನಿ. ಇವಾಗ ಕಟ್ ಮಾಡ್ತೀನಿ. 2 ಮೆಣಸಿನ್ಕಾಯಿ, ಒಂದು ಸಣ್ಣ ಈರುಳ್ಳಿ ಕಟ್ ಮಾಡಿಬಿಟ್ಟು ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋದು ಅಷ್ಟೇ, ಪಲ್ಯ ರೆಡಿ ಆಗುತ್ತೆ. ಇವಾಗ ಇಲ್ಲಿ ಸಾರಿಗೆ ರುಬ್ಬೋದಕ್ಕೆ ನೋಡಿ, ಏನು ನಾನು ಕಟ್ಟು ಬಸ್ಕೊಳ್ತೀನಿ. ಬೇಳೆ ಬೆಂದಾದ್ಮೇಲೆ ಕಟ್ಟು ಬಸಿದ್ಬಿಟ್ಟು ಅದಕ್ಕೆ ಏನೇನು ಅಂದರೆ ನೋಡಿ ಇಷ್ಟು ಇಂಗ್ರೀಡಿಯೆಂಟ್: ಜೀರಿಗೆ 1 ಸ್ಪೂನು, ಮೆಣಸು ಒಂದು 8 ಕಾಳು, ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇದು ಒಣಕೊಬ್ಬರಿ ಆಗಿದೆ, ಹಸಿ ಕೊಬ್ಬರಿ ಒಣಕೊಬ್ಬರಿ ಆಗಿದೆ, ಜೊತೆಗೆ ಒಂದು ಸಣ್ಣ ಈರುಳ್ಳಿ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಒಣಗೋಗಿರೋ ಕರಿಬೇವು ಸೊಪ್ಪು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ತುಂಬಾ ಒಳ್ಳೆಯದಲ್ವ. ಜೊತೆಗೆ ಹುಣಸೆಹಣ್ಣು ನೆನೆಸಿರೋದು. ನಿಮ್ಗೆ ಇಷ್ಟ ಇದ್ದರೆ ಒಂಚೂರು ಬೆಲ್ಲ ಕೂಡ ಇವಾಗಲೇ ಹಾಕಿ, ಉಪ್ಪು ಇವಾಗಲೇ ಕಲ್ಲುಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ನುಣ್ಣಗೆ ಇದನ್ನು ರುಬ್ಬಿದರೆ ನಾವು ತಿಳಿ ಸಾರು ಏನು ಮಾಡ್ತಾ ಇದ್ದೀವಲ್ಲ, ಈಗ ಬೇಳೆ ಬೆಂದಿರುತ್ತೆ. ಬೇಳೆ ಜೊತೆಗೆ ನೀವು ಹೀರೆಕಾಯಿ ಮತ್ತು ಇಲ್ಲಾಂದರೆ ಸೊಪ್ಪುಗಳ್ನ ಕೂಡ ಹಾಕಿ ಅದನ್ನು ಬಸಿಬೇಕು, ನೀರನ್ನ ಸೆಪ್ರೇಟಾಗಿಡಬೇಕು. ಆಮೇಲೆ ಇನ್ನೊಂದು ಪಲ್ಯಕ್ಕೆ ಅಂತ ಬೇಳೆ ಸೊಪ್ಪುಗಳ್ನ ನಾವು ಪಲ್ಯಕ್ಕೆ ಸಪ್ರೇಟಾಗಿ ಇಟ್ಕೋಬೋದು. ಇವಾಗ ನೋಡಿ ಚಟ್ನಿ ರುಬ್ಬಾಗಿದೆ. ಇದಕ್ಕೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಒಣ ಮೆಣಸಿನ್ಕಾಯಿ ಕೂಡ ಹಾಕಿ ರುಬ್ಬಬೋದು, ಹುರಿದ್ಬಿಟ್ಟು ರುಬ್ಬೋದು. ಇವಾಗ ನೋಡಿ ಸಾಂಬಾರು ರೆಡಿಯಾಗಿರೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಇವಾಗ ಬೇಳೆ ಬೆಂದಿದೆಯಲ್ಲ, ಇದನ್ನು ನಾನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತೀನಿ. ಅಂದರೆ ಈ ಬೇಳೆನ ನಾನು ಶೋಧಿಸ್ಕೊಳ್ತೀನಿ. ಆವಾಗ ನೀರು ಸೆಪ್ರೇಟ್ ಆಗುತ್ತೆ. ಬೇಳೆನ ನಾವು ಪಪ್ಪು ಥರ ಒಗ್ಗರಣೆ ಹಾಕ್ಬೋದು, ಇಲ್ಲ ಬೇಳೆ ಜೊತೆಗೆ ಯಾವುದಾದ್ರೂ ಸೊಪ್ಪನ್ನ ಒಗ್ಗರಣೆಗೆ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ, ಬೇಳೆ ಸೊಪ್ಪಿನ ಪಲ್ಯ ಆಗುತ್ತೆ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಕಡಲೆಕಾಳು ನೆನೆಸಿರೋ ಒಂದು ಇದು ಕೂಡ ಇತ್ತು, ಅದನ್ನು ಅದಕ್ಕೆ ಹಾಕಿದ್ದೀನಿ. ಕಡಲೆಕಾಳು ಬಸ್ದಿರೋ ಒಂದು ಇದು ನೀರಿತ್ತು, ಬೆಂದಿರೋ ಕಡಲೆಕಾಳ್ದು ನೀರಿತ್ತು, ಅದನ್ನು ನಾನು ಅದಕ್ಕೆ ಪಾತ್ರೆಗೆ ಮಿಕ್ಸ್ ಮಾಡಿದ್ದೀನಿ. ನೋಡಿ ಈ ಥರ ಬೇಳೆ ಬರುತ್ತಲ್ವ, ಇದಕ್ಕೇ ಸೊಪ್ಪಿಂದು ಏನಾದರೂ ಇದು ಮೆಂತ್ಯ ಸೊಪ್ಪು ಇಲ್ಲ ಅಂದರೆ ಸಬ್ಸಿಗೆ ಸೊಪ್ಪು ಒಗ್ಗರಣೆ ಹಾಕ್ಬೋದು ಆ ಬೇಳೆ ಪಪ್ಪು ಜೊತೆಗೆ. ಇದು ಇಷ್ಟು ನೀರು ಬಂದಿದೆ ನಮಗೆ, ಕಡಲೆಕಾಳನ್ನ ಬೇಯಿಸಿರೋ ನೀರು ಮತ್ತು ತೊಗರಿಬೇಳೆ ಬೇಯಿಸಿರೋ ನೀರು. ಇವಾಗ ರುಬ್ಬಿರೋ ಏನು ಮಸಾಲೆ ಇದೆಯಲ್ಲ ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಉಪ್ಪು ನಾನು ಹಾಕಿರಲಿಲ್ಲ, ಇದು ಇವಾಗ ನಂತರ ನಾನು ಉಪ್ಪು ಹಾಕ್ತೀನಿ. ಇದು ಚೆನ್ನಾಗಿ ಮರಳಿದ್ರೆ ಆಯಿತು. ಒಂದು ಒಗ್ಗರಣೆ ಕೊಡ್ಬೋದು. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಇಂಗು ಇಷ್ಟು ಮಾತ್ರ, ಒಂದು ಒಣ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿ ಆಮೇಲೆ 2 ಕುದಿ ಬಂದರೆ ಸಾಕು. ಈ ತಿಳಿ ಸಾರು ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಬಿಸಿ ಅನ್ನದ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಮೆಣಸು ಹಾಕಿರೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೆಗಡಿ, ತಲೆನೋವು ಆ ಥರ ಇದ್ದಾಗ ಕೂಡ ಇದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀನಿ ನಾನು.
ಇದು ಚೆನ್ನಾಗಿ ಇವಾಗ 2 ಕುದಿ ಬಂದರೆ ನಾವು ಇದನ್ನು ಆಫ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡ್ಬಿಡಬೇಕು. ಆಮೇಲೆ ಪಲ್ಯ ಒಂದು ಒಗ್ಗರಣೆಗೆ ಹಾಕ್ಕೊಳ್ಬೇಕಾಗತ್ತೆ ಅಷ್ಟೇ. ಅದ್ರ ಜೊತೆಗೆ ಮುದ್ದೆ ಕೂಡ ಮಾಡಬೇಕು. ಅದ್ರ ಜೊತೆಗೆ ನಾನು ಮತ್ತೆ ಊಟಕ್ಕೆ ಇವತ್ತು ಕೆಂಪಕ್ಕಿ ಅನ್ನ, ಅಂದರೆ ಇದು ರೆಡ್ ರೈಸ್ ಬರುತ್ತಲ್ವ, ಬ್ರೌನ್ ರೈಸ್ ಹೇಳ್ತಾರೆ, ಆ ರೈಸ್ನ ನಾನು ಇವತ್ತು ಊಟಕ್ಕೆ ಬಳಸ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಇರುತ್ತೆ, ಕೇರಳ ರೈಸ್ ಎಲ್ಲ ಹೇಳ್ತಾರಲ್ವ, ಅದನ್ನೇ ನಾನು ಊಟಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ರುಚಿಯಾಗಿರೋ ತಿಳಿಸಾರು ರೆಡಿ ಆದ ನಂತರ ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ 2 ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಅದು ಎಣ್ಣೆ ಬಿಸಿ ಆಗ್ತಾನೆ ಜೀರಿಗೆ, ಸಾಸಿವೆ ಮತ್ತು ಜಜ್ಜಿರೋ ಬೆಳ್ಳುಳ್ಳಿ ಒಂದು 4 ಎಸಳು ಹಾಕ್ತೀನಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗ್ತಾ ಇದ್ದಂಗೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಒಂದು ಸಣ್ಣ ಈರುಳ್ಳಿ ಕಟ್ ಮಾಡಿ ಹಾಕ್ತೀನಿ. ಆಮೇಲೆ ಇದಕ್ಕೆ ಮೆಣಸಿನ್ಕಾಯಿ ಎರಡೇ ಎರಡು ಹಸಿ ಮೆಣಸಿನ್ಕಾಯಿನ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಇಂಗು, ಕರಿಬೇವು ಹಾಕ್ಬೋದು. ಆಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ತಿನ್ನಲ್ಲ ಅಂದರೆ ಒಣ ಮೆಣಸಿನ್ಕಾಯಿ ಬ್ಯಾಡಗಿ ಇಲ್ಲ ಗುಂಟೂರ್ದು ಎರಡು ಮುರಿದ್ಬಿಟ್ಟು ಹಾಕಿದ್ರೆ ಪಲ್ಯ, ಇದು ಸೊಪ್ಪಿನ ಪಲ್ಯ ನಾನು ಮಾಡ್ತಾ ಇರೋದು. ತುಂಬ ಬೇಗ ಝಟ್ಪಟ್ ಅಂತ ಆಗುತ್ತೆ. ಸೊಪ್ಪನ್ನ ನೀಟಾಗಿ ನಾವು ಬಿಡಿಸ್ಕೊಂಡು ಅದನ್ನು 2-3 ಸಾರಿ ಉಪ್ಪು ನೀರಲ್ಲಿ ವಾಶ್ ಮಾಡಿ ಚೆನ್ನಾಗಿ ಚಾಪ್ ಮಾಡಿ ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಪಲ್ಯ ಫಟಾಫಟ್ ಅಂತ ರೆಡಿ ಆಗುತ್ತೆ. ಚಪಾತಿಗೆ, ಅನ್ನಕ್ಕೆ ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಹರವೆ ಸೊಪ್ಪಿನ ಪಲ್ಯ ಅಂತ ಹೇಳ್ತಾರೆ, ಚಿಲ್ಕವರೆ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಾ ಈ ಸೊಪ್ಪಿಗೆ ಅಂತ ನನಗೆ ಕಮೆಂಟಲ್ಲಿ ಖಂಡಿತವಾಗ್ಲೂ ತಿಳಿಸಿ.
ನೋಡಿ, ಸ್ವಲ್ಪ ಇದು ಈರುಳ್ಳಿ ಪಿಂಕ್ ಆದರೆ ಸಾಕು. ಸೊಪ್ಪಿಗೆ ಆಮೇಲೆ ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ, ಹಾಗಾಗಿನೇ ಅರ್ಧ ಟೀ ಸ್ಪೂನು ಉಪ್ಪನ್ನ ಫಸ್ಟ್ ನಾವು ಹಾಕಬೇಕು. ಅದು ಚೆನ್ನಾಗಿ ಪಲ್ಯ ಫ್ರೈ ಆಗಿ ಕರಗಿ ಆದಮೇಲೆ ಇನ್ನು ಬೇಕಂದರೆ ಟೇಸ್ಟ್ ನೋಡಿ, ಏನಾದರೂ ಉಪ್ಪು ಬೇಕಾಗಿದ್ದರೆ ಮತ್ತೆ ಅರ್ಧ ಟೀ ಸ್ಪೂನ್ ನಾವು ಆ್ಯಡ್ ಮಾಡ್ಬೋದು. ಯಾಕೆಂದರೆ ಸೊಪ್ಪಿನ ಪಲ್ಯಕ್ಕೆ ಉಪ್ಪು ಜಾಸ್ತಿ ಆದರೆ ಏನೂ ತಿನ್ನೋಕ್ಕಾಗಲ್ಲ, ಸರಿ ಮಾಡೋಕ್ಕೂ ಆಗಲ್ಲ. ಆದರೆ ಕಡಿಮೆ ಆದರೆ ಮತ್ತೆ ನಾವು ಆ್ಯಡ್ ಮಾಡ್ಕೋಬೋದು ಅಂತ. ಇದು ಕರಗಿ ಸ್ವಲ್ಪ ಸ್ವಲ್ಪ ಆಗುತ್ತೆ. ಸೊ ಅಂದರೆ ಇಬ್ಬರೇ ಇಬ್ಬರು ಊಟ ಮಾಡುವಷ್ಟು ಆಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಅರ್ಧ ಟೀ ಸ್ಪೂನು ನಾನು ಅರಿಶಿನ ಹಾಕಿದ್ದೀನಿ, ಆಮೇಲೆ ಉಪ್ಪು ಕೂಡ ಅಷ್ಟೇ ಅಷ್ಟು ಹಾಕಿದ್ದೀನಿ. ಇದನ್ನು ಒಂದು 2 ನಿಮಿಷ ಮುಚ್ಚಿಟ್ರೆ ಸಾಕು. ಇದಕ್ಕೆ ನೀರು ಹಾಕಬೇಕಾಗಿಲ್ಲ, ಏನೂ ಹಾಕಬೇಕಾಗಿಲ್ಲ. ತೊಗರಿಬೇಳೆ ಬೆಂದಿರೋದಿತ್ತಲ್ವ, ಅದನ್ನು ಕೂಡ ನಾವು ಇದ್ರ ಜೊತೆಗೇ ಮಿಕ್ಸ್ ಮಾಡ್ಬೋದು. ಬಟ್ ನನಗೆ ಮರ್ತೋಯ್ತು ಅದ್ರ ಜೊತೆ ಮಿಕ್ಸ್ ಮಾಡೋದಕ್ಕೆ. ಖಂಡಿತವಾಗ್ಲೂ ನೀವು ಮರಿದಲ್ಲೇ ಮಿಕ್ಸ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಇದು ಬೆಂದಿರೋ ತೊಗರಿಬೇಳೆ ಜೊತೆ ಕೂಡ ನಾವು ಪಲ್ಯನ ತಿಂದರೆ. ನೋಡಿ, ಊಟ ಮಧ್ಯಾಹ್ನದ lunch diet recipe, diet lunch ರೆಡಿಯಾಗಿದೆ. ಸಾರಿದೆ, ಮುದ್ದೆ, ಕೆಂಪಕ್ಕಿ ಅನ್ನ, ಸೊಪ್ಪಿನ ಪಲ್ಯ, ಅದ್ರ ಜೊತೆಗೆ ಮಾವಿನ ಹಣ್ಣು, ಅದ್ರ ಜೊತೆಗೆ ಒಂದು ಗ್ಲಾಸ್ ಮಜ್ಜಿಗೆ. ಇಷ್ಟು ಊಟ ಮಾಡಿದ್ರೆ 4-5 ಗಂಟೆ 5:30 PMವರೆಗೂ ಹೊಟ್ಟೆ ಖಂಡಿತವಾಗ್ಲೂ ಹಸಿವಾಗೋಲ್ಲ. ಮತ್ತು ಇದರಲ್ಲಿ ಕ್ಯಾಲರೀಸು ಅಷ್ಟೊಂದು ಜಾಸ್ತಿ ಇರೋದಿಲ್ಲ ಅಂತಲೇ ಹೇಳ್ತೀನಿ. ಯಾವುದು ಇದರಲ್ಲಿ ಇದು ಅಂದರೆ ಪ್ರೋಟೀನು ಒಂದು ಇದು ಹೆಲ್ತಿಗೆ ಒಳ್ಳೇದಿರೋದು ಅಂತಲೇ ಹೇಳ್ತೀನಿ. ಸೊಪ್ಪು ತುಂಬಾ ಒಳ್ಳೆಯದು. ಕೆಂಪಕ್ಕಿಯ ಅನ್ನನಲ್ಲೂ ಕೂಡ ತುಂಬಾ ಫೈಬರ್ ಇರುತ್ತೆ. ಮಾವಿನ ಹಣ್ಣು ಕೂಡ ತುಂಬ ಒಳ್ಳೆಯದು. ಸೊ ಮುದ್ದೆ, ರಾಗಿ ಮುದ್ದೆ ಅಂತೂ ನಿಮಗೆ ಗೊತ್ತೇ ಇದೆ. ಅದ್ರ ಜೊತೆಗೆ ಮಜ್ಜಿಗೆ, ನಾನು ಗಟ್ಟಿ ಮೊಸರು ತಗೊಳ್ತಾ ಇಲ್ಲ, ನೀರು ಮಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಗ್ಲಾಸ್ ಕುಡಿದ್ರೆ, ಊಟ ಆದಮೇಲೆ ಒಂದೇ ಒಂದು ಗ್ಲಾಸ್ ನೀರು ಮಜ್ಜಿಗೆ ಕುಡಿದ್ರೆ ಹೊಟ್ಟೆ ತಂಪಾಗಿರುತ್ತೆ. ಮಳೆ ಇರಲಿ ಚಳಿ ಇರಲಿ, ಮಧ್ಯಾಹ್ನದ ಹೊತ್ತು ಒಂದು ಗ್ಲಾಸ್ ಮಜ್ಜಿಗೆನ ಖಂಡಿತವಾಗ್ಲೂ ನೀವೆಲ್ಲರೂ ತಪ್ಪದಲ್ಲೇ ಕುಡಿಬೇಕು ಊಟ ಆದ ನಂತರ ಅಂತ ಹೇಳ್ತೀನಿ. ನೋಡಿ, ಮುದ್ದೆ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿಯಾಗಿರೋ ಮುದ್ದೆ ಜೊತೆಗೆ ಬಿಸಿ ಬಿಸಿಯಾಗಿರೋ ಈ ಬಸ್ಸಾರು, ತಿಳಿಸಾರು ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿತ್ತು. ಮುದ್ದೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಸೊಪ್ಪಿನ ಪಲ್ಯ. ಖಂಡಿತವಾಗ್ಲೂ ಡೈಲಿ ಮಧ್ಯಾಹ್ನ ಒಂದು ಮುದ್ದೆ ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ನಾನು ಈ ಥರ ಮುದ್ದೆ ಊಟ ಮಾಡ್ತೀನಿ, ನೀವು ಯಾವ ಥರ ಮುದ್ದೆನ ಊಟ ಮಾಡ್ತೀರಾ ಅಂತ ನನಗೆ ಖಂಡಿತವಾಗ್ಲೂ ಹೇಳಿ. ಕೆಲವೊಬ್ಬರು ಸ್ಪೂನಲ್ಲಿ ಕೂಡ ಮುದ್ದೆನ ಊಟ ಮಾಡ್ತಾರೆ. ಯಾರು ಅಂದರೆ ನನ್ನ ಮಗಳು. ನನ್ನ ಮಗಳು ಮುದ್ದೆ ಸಾರು ಹೇಗೆ ಅಂದರೆ ಇಡ್ಲಿ ಸಾಂಬಾರನ್ನ ಹೇಗೆ ನಾವು ಊಟ ಮಾಡ್ತೀವಲ್ವ, ಆ ಥರ ನನ್ನ ಮಗಳು ಊಟ ಮಾಡ್ತಾಳೆ. ಅವಳಿಗೂ ಅಷ್ಟೇ ಮುದ್ದೆ, ಆಮೇಲೆ ಇತಕ್ಬೇಳೆ ಸಾರು, ಬಸ್ಸಾರು ಇದೆಲ್ಲ ಅಂದರೆ ನನ್ನ ಮಗಳಿಗೆ ಮುದ್ದೆ ಅಂದರೆ ಪಂಚಪ್ರಾಣ, ತುಂಬ ಇಷ್ಟ ಅವಳಿಗೆ.
ಈ ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್ ಕೊಡಿ. ಹಾಗೆಯೇ ಮತ್ತು ನನ್ನ ರೆಸಿಪಿಗಳ್ನ ವಾಚ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ಹೆಲ್ದಿ ಡಯಟ್ ರೆಸಿಪಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನಾಳೆ ಮತ್ತೆ ಸಿಗ್ತೀನಿ, ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನ ಅಂತ ಹೇಳ್ತಾ, ನೀವು ಕೂಡ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡಿ ಹೆಲ್ದಿಯಾಗಿರಿ ಅಂತ ಹೇಳ್ತಾ, ನೋಡಿ ಮಜ್ಜಿಗೆ ಹಾಕ್ಕೊಂಡಿದ್ದೀನಿ, ಮಜ್ಜಿಗೆ ಕುಡಿತಾ ಇದ್ದೀನಿ. Thank you, ಧನ್ಯವಾದಗಳು.